ಹೀಗೆ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಉದ್ಘಾಟನೆ ಮಾಡ್ತಿರೋದು ನೋಡಿದ್ರೆ ನೂತನ ರಸ್ತೆ ಏನೋ ಅಂತ ನಿಮಗನ್ನಿಸಬಹುದು. ಆದ್ರೆ ಖಂಡಿತ ಇದು ನೂತನ ರಸ್ತೆಯ ಉದ್ಘಾಟನೆ ದೃಶ್ಯವಲ್ಲ, ಇದು ಅದೇ ತಗ್ಗುಗುಂಡಿಗಳ ತಾಣವಾದ ಹಳೆಯ ರಸ್ತೆ. ಮತ್ತ್ಯಾಕೆ ಹೀಗೆ ಮಾಡ್ತಿದ್ದಾರೆ ಅಂದ್ಕೊಂಡ್ರಾ? ಇದು ರಸ್ತೆ ಅವ್ಯವಸ್ಥೆ ಬಗ್ಗೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ ಪರಿ. ಹೌದು, ಇದು ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನ ಬಣಕಲ್ ಗ್ರಾಮ. ಇಲ್ಲಿ ನೂತನ ರಸ್ತೆಗಾಗಿ ಕಳೆದ ಇಪ್ಪತ್ತು ವರ್ಷಗಳಿಂದ ಗ್ರಾಮಸ್ಥರು ಮನವಿ ಮಾಡುತ್ತಲೇ ಬಂದಿದ್ದಾರೆ. ಆದರೆ ಸ್ಥಳೀಯ ಜನಪ್ರತಿನಿಧಿಗಳು, ಅಧಿಕಾರಿಗಳು ಇತ್ತ ಗಮನ ಹರಿಸುತ್ತಲೇ ಇಲ್ಲ. ಇದರಿಂದ ಬೇಸತ್ತ ಗ್ರಾಮಸ್ಥರು ಸಮಸ್ಯೆ ಬಗ್ಗೆ ಜನಪ್ರತಿನಿಧಿಗಳ ಗಮನ ಸೆಳೆಯಲು ವಿಭಿನ್ನವಾಗಿ ಪ್ರಯತ್ನ ಮಾಡಿದ್ದಾರೆ. ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಬಣಕಲ್ನ ಹೈಟೆಕ್ ರಸ್ತೆಯ ಉದ್ಘಾಟನಾ ಕಾರ್ಯಕ್ರಮದ ಅಣಕು ಪ್ರದರ್ಶನ ಮಾಡಿದ್ರು. ಟೇಪ್ ಕತ್ತರಿಸಿ ರಸ್ತೆಯಲ್ಲಿ ಓಡಾಡ್ತಾ ಇಲ್ಲಿನ ಅವ್ಯವಸ್ಥೆ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ವ್ಯಂಗ್ಯವಾಗಿ ಹೊರಹಾಕಿದ್ದಾರೆ.
ಆಯ್ತಾ?
ಸರ್ ರಸ್ತೆಗೆ ಸ್ವಲ್ಪ ಸ್ವಲ್ಪ ನಡ್ಕೊಂಡು ಹೋಗಿ.
ಜ್ಯೂಸ್ ಜ್ಯೂಸ್ ಜ್ಯೂಸ್
ನಡ್ಕೊಂಡು ಹೋಗಿ, ಹಂಗೆ ಹಂಗೆ ಹಿಂದಕ್ಕೆ ಹೋಗಿ. ಏನಿದು ರೋಡ್ ಹಿಂಗಾಗಿದೆ ನಮ್ಮ ಪರಿಸ್ಥಿತಿ, ಯಾವಾಗ ಆಗುತ್ತೆ ಇದು? ಆ ನಾವು ನಡ್ಕೊಂಡು ಹೋಗಂಗಿಲ್ಲ, ವೆಹಿಕಲ್ ಬೇಡ, ಅದು ನಡ್ಕೊಂಡು ಹೋಗಂಗಿಲ್ಲ. ಬಣ್ಕಲ್ಲು ಬಣ್ಕಲ್ಲು ಅನ್ನೇ ಮರ್ತಿದಾರೆ ನಾ ಬಣ್ಕಲ್ಲು ಊರ್ ಸೇತುವೆ ಆಗಿಲ್ಲ, ಸುಭಾಷ್ ನಗರದ ರೋಡ್ ಆಗಿಲ್ಲ, ಆ, ನಮ್ಮ ವಿದ್ಯಾಭಾರತಿ ಹೋಗೋ ರೋಡ್ ಆಗಿಲ್ಲ.
ಅಂತ ಹೋಗೋಣ ಬನ್ನಿ. ಏನೇನು ಫೆಸಿಲಿಟಿ ಇದೆ ಅಂತ ತೋರ್ಸೋಣ ರೋಡಲ್ಲಿ.
ನಾವ್ ಏನ್ ಮಾಡೋದು? ಆ? ಯಾರು ಮಾತಾಡೋ ಮಾತಾಡಿ.
ಏನು ಫೆಸಿಲಿಟಿ ಇದೆ ನೋಡಿ ಇಲ್ಲಿ. ಇಲ್ಲಿ ಈಜುಕೊಳ ಆಗುತ್ತೆ ನೆಕ್ಸ್ಟ್ಗೆ. ಇಲ್ಲಿಷ್ಟು ಈಜುಕೊಳ ನೋಡಿ. ಇಲ್ಲಿ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಆಗುತ್ತೆ ನೆಕ್ಸ್ಟ್ಗೆ.
ನೋಡಿ ಇಲ್ಲಿ ಗುಂಡಿ ಗುಂಡಿ ನೋಡಿ, ಯಾವನಾರು ಮನುಷ್ಯರಾದ್ರೂ ಹೋಗ್ತಾರೆ.
ಮಳೆಗಾಲದಲ್ಲೆಲ್ಲ ಇಲ್ಲಿ ಸ್ವಿಮ್ಮಿಂಗ್ ಪೂಲ್.
ಇನ್ ಮಳೆ ಬಂದ್ರೆ ಎಮ್ಮೆ ಮಲಗ್ತಾವ ಇಲ್ಲಿ, ಎಮ್ಮೆ ಮಲಗಂತ ಜಾಗ ಇದು.
ಕಣ್ಣಿಗೆ ಕಾಣದಿದ್ದಂತ ರೋಡ್ ಆದ್ರೂ ಪರವಾಗಿಲ್ಲ.
ಹಾ, ಇಷ್ಟು ಬಣ್ಕಲ್ ಟೌನ್ ಒಳಗೆ ಇಷ್ಟು ಸಾವಿರಾರು ಜನ ಓಡಾಡೋ ರೋಡಿಗೆ ಹಿಂಗಾದ್ರೆ.
ಇದು PUBLIC IMPACT, ಜನಶಕ್ತಿಯೇ ನಿರ್ಣಾಯಕ.